Hi friends, good morning, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ನಾನು ಇವತ್ತಿನ ವ್ಲಾಗಲ್ಲಿ ನನ್ನ ಮಗಳ ಬರ್ತಡೇ ದಿನದ ವ್ಲಾಗನ್ನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಇವತ್ತು ಶಾಪಿಂಗ್ ಕೂಡ ಹೋಗಿದ್ವಿ. ನಿನ್ನೆ ಹೋಗೋಣ ಅಂತ ಅಂದ್ಕೊಂಡಿದ್ವಿ, ನಿನ್ನೆ ಹೋಗೋದಕ್ಕಾಗಲಿಲ್ಲ. ಇವತ್ತು ಬಟ್ಟೆ ಶಾಪಿಂಗ್ ಮಾಡ್ಕೊಂಡು ಬಂದ್ವಿ. ಹೇಗೆ ಕಾಣಿಸ್ತಾ ಇದ್ದಾಳೆ ನನ್ನ ಮಗಳು, ಕಮೆಂಟಲ್ಲಿ ಕಮೆಂಟ್ ಮಾಡಿ. ಹಾಗೆ ನಾವು ಬರ್ತಡೇನ ತುಂಬ ಜೋರಾಗಿ ಮಾಡೋದಿಲ್ಲ, ತುಂಬ ಸಿಂಪಲ್ಲಾಗೇ ಮಾಡೋದು.
Friends, good morning, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಇವತ್ತು ಸ್ಪೆಷಲ್ ಏನಂತ ಅಂದರೆ, ಇವತ್ತು ನನ್ನ ಮಗಳು ಬರ್ತಡೇ, ಲಡ್ಡು ಬರ್ತಡೇ. ಇವತ್ತು 3 ವರ್ಷ ಆಯಿತು. ಎಷ್ಟು ಬೇಗ 3 ವರ್ಷ ಆಯಿತು ಅಂತಲೇ ಗೊತ್ತಾಗಲಿಲ್ಲ. ತುಂಬಾ ನೆನಪುಗಳಿದೆ ಈ 3 ವರ್ಷದಲ್ಲಿ. ತುಂಬ ಖುಷಿ ತಂದು ಕೊಟ್ಟಿದ್ದಾಳೆ. ತುಂಬ ಚೆನ್ನಾಗಿ ಟೈಮ್ ಹೋಯ್ತು. ಈ ನಿನ್ನೆ ಮೊನ್ನೆ ಹುಟ್ಟಂಗೆ ಅನಿಸುತ್ತೆ. 3 ವರ್ಷ ಆಯಿತು ಅವಳಿಗೆಲ್ಲ. ಎಷ್ಟು ಬೇಗ ಆಯಿತು ಅಂತಲೇ ಗೊತ್ತಾಗಲಿಲ್ಲ. ಬನ್ನಿ, ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಇಷ್ಟ ಆದರೆ ಲೈಕ್ ಮಾಡಿ, ಹೇಗನ್ನಿಸ್ತು ಅಂತ ಕಮೆಂಟಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ತುಂಬ ಜನ ಪೋಸ್ಟ್ ಹಾಕಿದ್ನಲ್ಲ ಯೂಟ್ಯೂಬಲ್ಲಿ, ಅದಕ್ಕೆ ತುಂಬ ಜನ ಕಮೆಂಟ್ಸ್ ಮಾಡಿದ್ದೀರಾ. ಕಮೆಂಟ್ಸ್ ಮಾಡಿದಂತಹ ಪ್ರತಿಯೊಬ್ಬರಿಗೂ ಕೂಡ thank you so much.
ಕಮೆಂಟಲ್ಲಿ ವಿಶ್ ಮಾಡಿದಂತಹ ಪ್ರತಿಯೊಬ್ಬರಿಗೂ ಕೂಡ thank you so much.
ಹಾಗೆ ಇನ್ನು ಬಟ್ಟೆ, ಕೇಕು ಏನೂ ತಂದಿಲ್ಲ. ಇವತ್ತು ಕೆಲಸಕ್ಕೆ 5 ಜನ ಬಂದಿದ್ದಾರೆ ಶುಂಠಿ ಕಳೆ ಕೀಳೋದಕ್ಕೆ ಅಂತ. ಹಾಗಾಗಿ ಅವ್ರಿಗೆ ತಿಂಡಿ ಮಾಡಿಕೊಟ್ಟು ಮಧ್ಯಾಹ್ನ ತನಕ ಇರ್ತಾರೆ, 2 ಗಂಟೆಗೆ ಹೋಗ್ತಾರೆ. ನಂತರ ನಾವು ಹೋಗಬೇಕು. ಇನ್ನು ಏನೂ ಕೆಲಸ ಆಗಿಲ್ಲ. ಬೆಳಗ್ಗೆಯಿಂದ ವ್ಲಾಗ್ ಮಾಡ್ತಾ ಇದ್ದೀನಿ. ಬನ್ನಿ, ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ.
ಹಾಗೆ ಇವತ್ತು ಬೆಳಗ್ಗೆ ತಿಂಡಿಗೆ ಚಿತ್ರಾನ್ನ ಮಾಡ್ತಾಯಿದ್ದೀನಿ. ಅದಾದರೆ ಈಸಿಯಾಗಿ ಆಗುತ್ತೆ ಅಂತ ಇವತ್ತು ಶುಂಠಿ ಕಳೆಗೆ ಅಂತ 5 ಜನ ಕೆಲಸದವ್ರು ಬಂದಿದ್ದಾರೆ. ಇವಾಗ ಎಲ್ರಿಗೂ ಸೇರಿ ಟಿಫನ್ ಮಾಡ್ತಾಯಿದ್ದೀನಿ. ನಾನಿಲ್ಲಿ ಎರಳಿಕಾಯಿ ಚಿತ್ರಾನ್ನ ಮಾಡ್ತಾಯಿದ್ದೀನಿ. ರೆಸಿಪಿ ಒಂದು ಸಲ ತೋರಿಸಿದ್ದೆ, ಹಾಗಾಗಿ ಮತ್ತೆ ಏನು ತೋರಿಸ್ತಾ ಇಲ್ಲ. ಹಾಗೆ ಸ್ವಲ್ಪ ಬ್ಯುಸಿ ಕೂಡ ಇದ್ದೆ. ತಿಂಡಿ ಮಾಡಿ ಈಗ ಅವರಿಗೆಲ್ಲ ತಿಂಡಿ ಕೊಟ್ಟು ಕಳಿಸಿ ನಮ್ಮದು ಕೂಡ ತಿಂಡಿ ಆಯಿತು.
ತಿಂಡಿ ಎಲ್ಲ ಮಾಡಿಕೊಟ್ಟೆ. ತಿಂಡಿ ತೊಗೊಂಡೋಗಿ ಬಂದರು. ಈಗ ನನ್ನ ಮಗಳಿಗೆ ಜಾಮೂನ್ ಬೇಕಂತೆ. ಹೋದ ಸಲ ನಿತ್ಯನ ಬರ್ತಡೇಲಿ ಏನು ಮಾಡಿದೆ ಅಂತಂದರೆ, ನೈಟೇ ಜಾಮೂನ್ ಮಾಡಿ ಕೇಕೆಲ್ಲ ಕಟ್ ಮಾಡಿದ್ವಾ. ಕೇಕ್ ತಿಂದು ಜಾಮೂನೇ ತಿಂದಿಲ್ಲ. ಹಾಗಾಗಿ ಇವತ್ತು ಬೆಳಗ್ಗೆನಾದರೂ ಮಾಡಿದರೆ ಸಂಜೆವರೆಗೂ ತಿಂತಾರೆ, ಈಗ ಮಾಡೋಣ ಅಂತ. ನನ್ನ ಮಗಳು ಬಿಡ್ತಾನೆ ಇಲ್ಲ, ಜಾಮೂನ್ ಮಾಡು ಜಾಮೂನ್ ಮಾಡು ಅಂತ. ಹಾಗೆ ಏನಂತಂದರೆ, ನಮ್ಮನೆ ಪಟಾಕಿಗೆ ಜ್ವರ ಬಂದಿದೆ. ನಿನ್ನೆಯಿಂದ ಹುಷಾರಿಲ್ಲ, ಜ್ವರ ಬಂದಿದೆ. ಸಿರಪ್ ಎಲ್ಲ ಹಾಕಿದ್ದೀನಿ, ಜ್ವರ ಬಿಟ್ಟಿದೆ. ನಿನ್ನೆ ಚೆನ್ನಾಗೇ ಇದ್ದಾಳೆ, ಸಡನ್ನಾಗಿ ರಾತ್ರಿ ಜ್ವರ ಬಂತು. ಮಧ್ಯಾಹ್ನ ದೇವಸ್ಥಾನಕ್ಕೆ ಹೋಗಿ ಬಂದರು, ಎಡೆ ತೊಗೊಂಡೋಗಿ ಎಲ್ಲ ಬಂದು ಊಟ ಮಾಡಿ ಚೆನ್ನಾಗಿ ಆಟಾಡಿ ಮಲಗಿದ್ದಾರೆ. ಸಂಜೆ ಎದೋಣೋ ಅಷ್ಟರಲ್ಲಿ ಜ್ವರ. ನಮ್ಮನೆ ಆನೆ ಪಟಾಕಿಗೆ ಇವತ್ತು ಟುಸ್ ಪಟಾಕಿ ಆಗಿದೆ. ಮಾತಿಲ್ಲ, ಕತೆ ಇಲ್ಲ, ಜ್ವರ ಬಂದು ಫೇಸೇ ನೋಡೋಕ್ಕಾಗ್ತಾ ಇಲ್ಲ. ಜ್ವರ ಬಿಟ್ಟಿಲ್ಲ ಅಂದರೆ ಹಾಸ್ಪಿಟಲ್ಗೆ ಹೋಗಬೇಕು. ಜ್ವರ ಎಲ್ಲ ಬಿಟ್ಟಿದೆ, ಈಗ ಚೆನ್ನಾಗಿದ್ದಾಳೆ. ಸಿರಪ್ ಹಾಕಿದ್ವಿ, ಸಿರಪ್ ಕುಡ್ದಿದ್ದಾಳೆ ಅಲ್ವಾ?
ಇವಾಗ ನನ್ನ ಮಗಳ ಫೇವ್ರೇಟ್ ಅಂತಲೇ ಹೇಳ್ಬೋದು ಜಾಮೂನು. ಎಲ್ಲದಕ್ಕಿಂತನೂ ಅವಳಿಗೆ ಜಾಮೂನ್ ಅಂದರೆ ತುಂಬ ಇಷ್ಟ. ಲಡ್ಡುಗೆ ಮಾತ್ರ ಅಲ್ಲ, ನಿತ್ಯಗೂ ಕೂಡ ಜಾಮೂನ್ ಅಂದರೆ ತುಂಬ ಇಷ್ಟ. ಅವ್ರ ಬರ್ತಡೇ ದಿನ ಜಾಮೂನ್ ಅಂತೂ ಫಿಕ್ಸ್ ಇದ್ದೇ ಇರುತ್ತೆ, ಅವ್ರಿಗೆ ಅಷ್ಟು ಇಷ್ಟ ಜಾಮೂನ್ ಅಂದರೆ. ಇವಾಗ ಜಾಮೂನ್ ಮಾಡ್ತಾ ಇದ್ದೀನಿ. ಇಲ್ಲಿ ಪಾಕಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೆ. ಹಾಗೆ ಈ ಕಡೆ ಜಾಮೂನಿಗೆ ಹಿಟ್ಟನ್ನು ಕೂಡ ಕಲಸಿ ಇಟ್ಟಿದ್ದೀನಿ.
ಏನಮ್ಮ?
ಜಾಮೂನು.
ಜಾಮೂನು? ಜಾಮೂನ್ ಮಾಡ್ತಾ ಇದೀಯಾ? ಹಾಂ.
ಜಾಮೂನ್.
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 ಯಾರಿಗೆ ಕೊಡ್ತೀಯಾ ಜಾಮೂನ್? ಯಾರಿಗೆ ಕೊಡ್ತೀಯಾ?
ಕಾಯಮ್ಮೆ.
ಕಾಯಮ್ಮಗೆ. ಆಮೇಲೆ?
ಇಸಪ್ಪಿಗೆ.
ಈಶಪ್ಪಗೆ. ಹ್ಞೂ.
ತನ್ನದಿ.
ಹ್ಞೂ.
ಬಯಮ್ಮೆಯೇ.
ಹ್ಞೂ.
ಮನೆ.
ಹಾಂ.
ಟು ಟಪ್ಪೆಯೇ.
ಹ್ಞೂ, ಗೌತಪ್ಪಗೆ.
ತೀಸಿಯೇ.
ಹ್ಞೂ.
ತನ್ನದಿಯೇ.
ಹ್ಞೂ.
ಇಸಪ್ಪಿಯೇ. ಕಟ್ಟಪ್ಪ.
ಹಾಂ.
ಕಾಯಮ್ಮ.
ಹಾಂ.
ತನಕ.
ಹಾಂ.
ಮಲ.
ಹಾಂ.
ಕಾಯಮ್ಮ ಅಪ್ಪ.
ಹಾಂ.
ತನ್ನದಿ ಸಪ್ಪ.
ಹಾಂ.
ಮನೆ.
ಪಯಮ್ಮ.
ಪಯಮ್ಮ.
ರೆಸಿಪಿ ಇದನ್ನು ಕೂಡ ಶೇರ್ ಮಾಡ್ಕೊಳ್ತಾ ಇಲ್ಲ, ಯಾಕೆಂದರೆ ಎಲ್ಲರಿಗೂ ಗೊತ್ತು ಜಾಮೂನ್ ಯಾವ ರೀತಿಯಾಗಿ ಮಾಡೋದು ಅಂತ. ತುಂಬಾ ಸಿಂಪಲ್ಲು. ಹಾಗಾಗಿ ರೆಸಿಪಿ ಯಾವುದನ್ನು ಕೂಡ ತೋರಿಸ್ತಾ ಇಲ್ಲ. ಈ ಕಡೆ ಎಣ್ಣೆ ಕಾಯೋದಕ್ಕೆ ಇಟ್ಟಿದ್ದೆ. ಎಣ್ಣೆ ಕಾದ ಮೇಲೆ ಜಾಮೂನ್ ಉಂಡೆಗಳನ್ನು ಹಾಕ್ಕೊಂಡು ಲೋ ಫ್ಲೇಮಲ್ಲಿ ಚೆನ್ನಾಗಿ ಬೇಯಿಸ್ಕೊಳ್ತೀನಿ. ಹೈ ಫ್ಲೇಮ್ ಇಟ್ಟರೆ ಬೇಗನೆ ಕಪ್ಪಾಗುತ್ತೆ, ಒಳಗೆ ಬೆಂದಿರೋದಿಲ್ಲ. ಹಿಟ್ಟನ್ನು ಕಲಸಿಟ್ಟು ಒಂದು ಕಾಲು ಗಂಟೆ ನೆನೆಯೋದಕ್ಕೆ ಬಿಟ್ಟಿದ್ದೆ. ನಂತರ ಉಂಡೆಗಳನ್ನು ಮಾಡಿಕೊಂಡು ಈಗ ಎಣ್ಣೆಲಿ ಹಾಕಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಅಂದರೆ ತುಂಬಾ ಟೇಸ್ಟಿಯಾಗಿ ಬಂದಿತ್ತು ಜಾಮೂನು, ಅಷ್ಟು ಚೆನ್ನಾಗಿ ಬಂದಿತ್ತು. ಆ ಲೋ ಫ್ಲೇಮಲ್ಲೇ ಚೆನ್ನಾಗಿ ಬೇಯಿಸ್ಕೊಂಡಿದ್ದೆ. ಹೈ ಫ್ಲೇಮ್ ಇಟ್ಟರೆ ಮೇಲೆಲ್ಲ ಒತ್ತಿರುತ್ತೆ, ಹಾಗಾಗಿ ಲೋ ಫ್ಲೇಮಲ್ಲೇ ಬೇಯಿಸ್ಕೊಳ್ತೀನಿ. ನಿತ್ಯ ಬರ್ತಡೇ ದಿನ ನೈಟೇ ಜಾಮೂನ್ ಮಾಡಿದ್ವಿ, ಹಾಗೆ ಹಾಲು ಪಾಯಸ ಎಲ್ಲ ಮಾಡಿದ್ದೆ. ಕೇಕ್ ಕಟ್ ಮಾಡಿ ಕೇಕ್ ತಿಂದಮೇಲೆ ಜಾಮೂನ್ ತಿನ್ನೋದಕ್ಕೇ ಆಗಲಿಲ್ಲ, ನೆಕ್ಸ್ಟ್ ಡೇ ತಿನ್ನೋ ಥರ ಆಯಿತು. ಹಾಗಾಗಿ ಬೆಳಗ್ಗೆನೇ ಮಾಡಿಟ್ರೆ ಸಂಜೆವರೆಗೂ ತಿಂತಾರೆ ಅಂತ ಬೆಳಗ್ಗೆನೇ ಮಾಡಿಡ್ತಾ ಇದ್ದೀನಿ. ನಮ್ಮ ಮನೆಯಲ್ಲಿ ಎಲ್ರಿಗೂ ಕೂಡ ಸ್ವೀಟ್ ಅಂದರೆ ತುಂಬ ಇಷ್ಟ. ಕೆಲವರು ಸ್ವೀಟೇ ತಿನ್ನೋದಿಲ್ಲ ಅಂತ ಹೇಳ್ತಾರೆ, ಆದರೆ ನಮ್ಮ ಮನೇಲಿ ನಮ್ಮ 4 ಜನಕ್ಕೂ ಕೂಡ ಸ್ವೀಟ್ ಅಂದರೆ ತುಂಬಾ ಇಷ್ಟ. ಹಾಗಾಗಿ ನಾನು ಸ್ವೀಟ್ ಮಾಡ್ತಾನೇ ಇರ್ತೀನಿ. ನನ್ನ ವ್ಲಾಗಲ್ಲಿ ನೋಡಿರ್ತೀರ ನೀವು, ನನ್ನ ರೆಗ್ಯುಲರ್ ವ್ಯೂವರ್ಸ್ಗೆ ಗೊತ್ತಿರುತ್ತೆ, ನಮ್ಮ ಮನೇಲಿ ವಾರಕ್ಕೆ 2 ದಿನ ಆದ್ರೂ ಸ್ವೀಟ್ ಇದ್ದೇ ಇರುತ್ತೆ.
ಈಗ ಜಾಮೂನ್ ಮಾಡಿ ಜಾಮೂನ್ ತಿಂದು ಎಲ್ಲ ಆಯ್ತು. ಈಗ ಜಾಮೂನ್ ಮಾಡಿ ಎಲ್ಲ ಆಯಿತು. ನನ್ನ ಮಗಳು ತಿಂದು ಮಲಗಿದ್ದಾಳೆ. ಎದ್ದ ಮೇಲೆ ಸ್ನಾನ ಮಾಡಿಸೋಣ ಅಂತ ಇನ್ನೂ ಸ್ನಾನ ಏನು ಮಾಡಿಸಿಲ್ಲ. ನಾವು ದೇವಸ್ಥಾನಕ್ಕೆ ಹೋಗೋದೇ ಸಂಜೆ, ಹಾಗಾಗಿ ಸಂಜೆಯಿಂದ ಎಲ್ಲರೂ ರೆಡಿ ಆದ್ರಾಗುತ್ತೆ ಅಂತ ಏನೂ ಮಾಡಿಲ್ಲ. ಇವತ್ತು ಹಳೆಬೀಡಿಗೆ ಹೋಗಬೇಕು. ಬಟ್ಟೆ ಏನು ತಂದಿಲ್ಲ, ಬಟ್ಟೆ ತಂದು ಕೇಕ್ ತಗೊಂಡು ಬರಬೇಕು, ಹೋಗ್ತೀವಿ. ತೋರಿಸ್ತೀನಿ ಬರ್ತಡೇಗರ್ಲಿ ಏನು ಮಾಡ್ತಾ ಇದ್ದಾಳೆ ಅಂತ. ನಿದ್ದೆ ಮಾಡ್ತಾ ಇದ್ದಾಳೆ.
ಜಾಮೂನ್ ನೋಡ್ಬೋದು ಎಷ್ಟು ಚೆನ್ನಾಗಾಗಿದೆ ಅಂತ. ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿತ್ತು, ಅಷ್ಟೇ ಸಾಫ್ಟಾಗಿ ತುಂಬಾ ಚೆನ್ನಾಗಿ ಬಂದಿತ್ತು. ನಿತ್ಯ ಅಂತೂ ಮಮ್ಮಿ ತುಂಬ ಚೆನ್ನಾಗಿದೆ ಅಂತ ಅಷ್ಟು ಚೆನ್ನಾಗಿತ್ತು ಜಾಮೂನು. ಇವಾಗ ಲಡ್ಡುನ ಮಲಗಿಸಿದ್ದೀನಿ. ಇವಾಗ ಚೆನ್ನಾಗಿ ನಿದ್ದೆ ಮಾಡಿದರೆ ಸಂಜೆ ಚೆನ್ನಾಗಿ ಆಟ ಆಡ್ತಾಳೆ, ಇಲ್ಲಾಂದರೆ ಸಂಜೆನೇ ನಿದ್ದೆ ಮಾಡೋದಕ್ಕೆ ಆಟ ಮಾಡ್ತಾ ಇರ್ತಾಳೆ. ಹಾಗಾಗಿ ಮಧ್ಯಾಹ್ನ ಮಲಗಿಸಿದ್ದೀನಿ. ಎಬ್ಸಿದ ಮೇಲೆ ಸ್ನಾನ ಎಲ್ಲ ಮಾಡಿಸ್ಬೇಕು. ಸ್ನಾನ ಏನು ಮಾಡಿಸಿರ್ಲಿಲ್ಲ ಇವತ್ತು. ಮೈಗೆಲ್ಲ ಎಣ್ಣೆ ಹಚ್ಚಿ ಎಣ್ಣೆ ಸ್ನಾನ ಮಾಡಿಸೋಣ ಅಂತ ಫಸ್ಟಲ್ಲೇ ಮಲಗಿಸಿ ಬಿಟ್ಟಿದ್ದೀನಿ.
ಮಳೆ ನೋಡ್ಬೋದು, ಕೆಲಸದವರು 2 ಗಂಟೆಗೇ ಹೋಗ್ತಾರೆ, ಆದರೆ ಇವತ್ತು 1 ಗಂಟೆಗೇ ಮಳೆ ಬಂತು. 1 ಗಂಟೆ ಕೂತಿದ್ದು ನಂತರ ಅವರು ಅವ್ರ ಊರಿಗೆ ಹೋದರು. ನಾವೇ ಆಟೋ ಮಾಡಿರ್ತೀವಿ, ಆಟೋದಲ್ಲಿ ಕರ್ಕೊಂಡು ಬಂದು ಕಳಿಸ್ಬರ್ತೀವಿ. ಇವಾಗ 2 ಗಂಟೆ ಆಗಿದೆ. ಶಾಪಿಂಗ್ ಹೋಗೋಣ ಅಂತ ಅಂದ್ಕೊಂಡ್ವಿ, ಆದರೆ ಮಳೆ ಬರ್ತಾಯಿತ್ತು. 1 ಗಂಟೆ ಮಳೆ ಬಂತು ಅಂದರೆ ನಿಧಾನಕ್ಕೆ ಇದೇ ರೀತಿಯಾಗಿ ಸೋನೆ ಬಂತು. ಕೆಲಸ ಮಾಡೋದಕ್ಕೂ ಆಗಲಿಲ್ಲ, ಹೋಗೋದಕ್ಕೂ ಆಗಲಿಲ್ಲ. ಇವಾಗ ಮಳೆ ಎಲ್ಲ ನಿಂತ ಮೇಲೆ 2:30ಗೆ ಎಲ್ಲರೂ ಕೂಡ ರೆಡಿಯಾಗಿ ಈಗ ಹಳೆಬೀಡಿಗೆ ಹೋಗ್ತಾ ಇದ್ದೀವಿ. ನಮ್ಮೂರಿಂದ ತುಂಬಾ ಹತ್ತಿರ, ಒಂದು 10ರಿಂದ 15 ನಿಮಿಷ ಸಾಕು ಅಂದ್ಕೊಳ್ತೀನಿ ಹಳೆಬೀಡಿಗೆ ಹೋಗೋದಕ್ಕೆ. ಈಗ ಹೋಗ್ತಾ ಇದ್ದೀವಿ. ಮಳೆ ಬಂದಿರೋದಕ್ಕೆ ಎಷ್ಟು ತಣ್ಣಗೆ ಗಾಳಿ ಬರ್ತಾಯಿತ್ತು ಅಂದರೆ ಸ್ವಲ್ಪ ಚಳಿ ಚಳಿ ಆದಂಗೆ ಅನ್ನಿಸ್ತಾ ಇತ್ತು. ತುಂಬಾ ದಿನ ಆಗಿತ್ತು ಈ ರೀತಿ ವೆದರ್ ನೋಡಿ, ತುಂಬಾ ಚೆನ್ನಾಗಿತ್ತು. ಮಧ್ಯಾಹ್ನ ಅಡುಗೆ ಮಾಡಿ ಊಟ ಎಲ್ಲ ಮುಗಿಸ್ಕೊಂಡು ಲಡ್ಡು ಎದ್ಮೇಲೆ ರೆಡಿ ಮಾಡ್ಕೊಂಡು ಈಗ ಹಳೆಬೀಡಿಗೆ ಹೋಗ್ತಾ ಇದ್ದೀವಿ. ಲಡ್ಡುಗಿನ್ನೂ ನಿದ್ದೆ ಪೂರ್ತಿಯಾಗಿ ಆಗಿರಲಿಲ್ಲ, ನಾವೇ ಹೋಗೋದಕ್ಕಿಂತ ಎಬ್ಸಿದ್ವಿ. ಈಗ ನೋಡ್ಬೋದು ಎಷ್ಟು ಡಲ್ಲಾಗಿ ಕೂತಿದ್ದಾಳೆ ಅಂತ. ಪೂರ್ತಿ ನಿದ್ದೆ ಆಗಿದ್ದಿದ್ರೆ ಚೆನ್ನಾಗಿರೋದು. ಟೈಮ್ ಆದರೆ ಮತ್ತೆ ಸಂಜೆ ಹಸ್ಗಳಿರುತ್ತೆ, ಮತ್ತೆ ಹಾಲು ಕರೆಯೋದಕ್ಕೆಲ್ಲ ಬರಬೇಕಲ್ಲ, ಹಾಗಾಗಿ ಸ್ವಲ್ಪ ಬೇಗನೆ ಹೋಗೋಣ ಅಂತ ಎಬ್ಬಿಸ್ಕೊಂಡು ಹೋದ್ವಿ. ಈಗ ಬಟ್ಟೆ ಅಂಗಡಿಗೆ ಬಂದಿದ್ವಿ. ಒಂದೊಂದು ಸಲ ಹೇಗೆ ಅಂದರೆ ಹೋದ ತಕ್ಷಣ ಯಾವ ಬಟ್ಟೆ ಇಷ್ಟ ಆಗುತ್ತೆ ಆ ಬಟ್ಟೆನೇ ಫೈನಲ್ ಆಗುತ್ತೆ. ಇವಾಗ ಮೇಲ್ಗಡೆ ತೋರಿಸಿದ್ನಲ್ಲ ಆ ಬಟ್ಟೆನೇ ನಂಗೆ ತುಂಬ ಇಷ್ಟ ಆಯಿತು ಹೋದ ತಕ್ಷಣ. ಈ ಬಟ್ಟೆ ಅದು ಗೊಂಬೆಗೆ ಹಾಕಿದ್ರು ಚೆನ್ನಾಗಿ ಕಾಣಿಸ್ತಾ ಇತ್ತು. ಆದ್ರೂ ಬೇರೆ ಏನೇನು ಕಲೆಕ್ಷನ್ಸ್ ಇದೆ ನೋಡೋಣ ಅಂತ ಹೋದ್ವಿ. ಒಂದು ಕಾಲು ಗಂಟೆ ಮೇಲೆ ನೋಡಿದೆ, ಎಲ್ಲ ಥರ ಡ್ರೆಸ್ ಕೂಡ ತುಂಬಾ ಚೆನ್ನಾಗಿತ್ತು. ಆದರೆ ಹೋದ ತಕ್ಷಣ ಏನೋ ಒಂಥರ ಚೆನ್ನಾಗಿತ್ತು. ಹಾಗೆ ಎರಡನೇದು ಈ ಡ್ರೆಸ್ ಇಷ್ಟ ಆಯಿತು. ಅದನ್ನ ಎರಡನ್ನ ನೋಡ್ಕೊಂಡು ಇಟ್ಟಿದ್ದೆ, ಇದರಲ್ಲಿ ಯಾವುದಾದ್ರೂ ಒಂದು ತಗೊಂಡ್ರಾಗುತ್ತೆ ಅಂತ. ಎರಡೂ ಚೆನ್ನಾಗಿ ಕಾಣಿಸ್ತಾ ಇತ್ತು, ತುಂಬಾ ಕಲೆಕ್ಷನ್ಸ್ ಇತ್ತು. ಹೆಣ್ಮಕ್ಳಿಗಂತೂ ಕಣ್ಣಿಗೆ ಬೇಕಾದ ಬಟ್ಟೆ ತರ್ಬೋದು ಅಂತ ಅನಿಸುತ್ತೆ, ಅಷ್ಟು ಚೆನ್ನಾಗಿರುತ್ತೆ ಗಂಡು ಮಕ್ಳಿಗೆ ಹೋಲಿಸಿದ್ರೆ. ಅವರಿಗೆ ಬರೀ ಪ್ಯಾಂಟ್ ಶರ್ಟು ಅಥವಾ ಚಡ್ಡಿ ಅಂಗಿ ಈ ರೀತಿಯಾಗಿರುತ್ತೆ. ಇವಾಗ ಬಟ್ಟೆ ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಮತ್ತೆ ವಾಪಸ್ ಮನೆಗೆ ಬರ್ತಾಯಿದ್ದೀವಿ. ಲಡ್ಡುಗೆ ಮತ್ತು ನಿತ್ಯಾಗೆ ಇಬ್ಬರಿಗೂ ಕೂಡ ಬಟ್ಟೆ ತೊಗೊಂಡು ಇವಾಗ ಮನೆಗೆ ಬರ್ತಾಯಿದ್ದೀವಿ. ಮನೆಗೆ ಹೋದ್ಮೇಲೆ ತೋರಿಸ್ತೀನಿ ಯಾವುದನ್ನು ತೊಗೊಂಡೆ ಅಂತ. ಈಗ ಮನೆಗೆ ಬಂದಮೇಲೆ ಮತ್ತೆ ಇನ್ನೊಂದು ಸಲ ಸ್ನಾನ ಮಾಡಿಸಿ ಈಗ ರೆಡಿ ಮಾಡ್ತಾಯಿದ್ದೀನಿ. ಲಡ್ಡೊಂದು ಇದೇ ಡ್ರೆಸ್ಸು. ನಾನು ಫಸ್ಟ್ ಅಂಗಡಿಗೆ ಹೋದಾಗ ಈ ಡ್ರೆಸ್ಸನ್ನೇ ಇಷ್ಟ ಆಗಿದ್ದು, ಆದರೂ ಸ್ವಲ್ಪ ನೋಡಿದೆ ಇದೇ ತುಂಬ ಇಷ್ಟ ಆಯಿತು, ಹಾಗಾಗಿ ಈ ಡ್ರೆಸ್ಸನ್ನೇ ತೊಗೊಂಡು ಬಂದೆ. ಲೈಟ್ ಬೆಳಕಿಗಂತೂ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ನಿತ್ಯನ ಬರ್ತಡೆಗೆ ಲಡ್ಡುಗೂ ಕೂಡ ಬಟ್ಟೆ ತೊಗೊಂಡು ಬರ್ತೀವಿ, ಹಾಗೆ ಲಡ್ಡು ಬರ್ತಡೆಗೆ ನಿತ್ಯಗೂ ಕೂಡ ತೊಗೊಂಡು ಬರ್ತೀನಿ. ನಾನು ಇಬ್ಬರೂ ಮಕ್ಕಳಿಗೂ ಕೂಡ ರೆಡಿ ಆಗೋದು ಅಂದರೆ ತುಂಬಾ ಇಷ್ಟ. ಮಮ್ಮಿ ಕ್ರೀಮ್ ಹಚ್ಚು, ಮಮ್ಮಿ ಲಿಪಾಮ್ ಹಚ್ಚು. ಲಡ್ಡುಗೆ ಏನು ಡೈಲಿ ಲಿಪಾಮೇನು ಹಚ್ಚೋದಿಲ್ಲ, ಇವತ್ತು ತುಂಬ ಇಷ್ಟಪಟ್ಟು ಕೇಳ್ತಾ ಇದ್ಲು ಲಿಪಾಮ್ ಹಚ್ಚು ಅಂತ, ಹಾಗಾಗಿ ಇವತ್ತು ಹಚ್ಚುತ್ತಾ ಇದ್ದೆ ಕ್ರೀಮ್ ಹಚ್ಚಿ. ಜಾಸ್ತಿ ಮೇಕಪ್ ಕೂಡ ನಾನು ಏನೂ ಮಾಡೋದಿಲ್ಲ, ಜಸ್ಟ್ ಕ್ರೀಮ್ ಹಚ್ಚೋದು, ಪೌಡ್ರ್ ಹಚ್ಚೋದು, ನೆಕ್ಸ್ಟ್ ಸ್ವಲ್ಪ ಐಲೈನರ್ ಇಡೋದು. ಇವತ್ತು ಲಿಪಾಮ್ ಕೇಳಿದ್ಲು ಅಂತ ಲಿಪಾಮನ್ನು ಅಪ್ಲೈ ಮಾಡಿದೆ. ಅದು ಕೂದಲು ಸ್ವಲ್ಪ ಜಾಸ್ತಿ ಬೆಳ್ಕೊಂಡಿದೆ, ದೇವ್ರಿಗೆ ಮುಡಿ ಕೊಡೋದಕ್ಕಿಂತ ಬಿಟ್ಟಿದ್ದೀವಿ, ಹೇರ್ ಕಟ್ ಏನೂ ಮಾಡಿಸಿಲ್ಲ. ಅದು ಸ್ವಲ್ಪ ಈ ರೀತಿಯಾಗಿ ಕರಡಿ ಥರ ಕಾಣಿಸ್ತಾಳೆ, ಕೂದಲು ಸ್ವಲ್ಪ ಜಾಸ್ತಿ ಬೆಳ್ಕೊಂಡಿದೆ. ಫಸ್ಟ್ ಅವಳ್ದು ಹೇಗಿತ್ತು ಅಂತ ಅಂದರೆ ಫುಲ್ ಕರ್ಲಿ ಹೇರ್ ಇತ್ತು, ಅಷ್ಟು ಚೆನ್ನಾಗಿತ್ತು. ಇವಾಗ ಫುಲ್ ಸ್ಟ್ರೈಟ್ ಹೇರ್ ಆಗಿದೆ ನನ್ನ ಥರ ಈಗ. ನೋಡಿ ಫೈನಲ್ ಆಗಿ ಲಡ್ಡು ರೆಡಿ ಆದ್ಲು, ಹೇಗೆ ಕಾಣಿಸ್ತಾ ಇದ್ದಾಳೆ.
ಏನು ಮಾಡ್ತಾ ಇದೀಯಾ?
ಅಂಗಿ.
ಹೊಸಂಗಿ ಇಟ್ಕೊಂಡಿದ್ಯಾ? ಯಾರು ಕೊಡಿಸಿದ್ದು? ಲಿಪ್ಪ ಹಚ್ಕೊಂಡಿದ್ಯಾ? ಏನು ಇವತ್ತು ಸ್ಪೆಷಲ್? ಏನು ಇವತ್ತು?
ಕೇಕು.
ಕೇಕು. ಯಾಕಿಂತ ಕೇಕ್ ಕಟ್ ಮಾಡ್ತೀಯಾ?
ತಿನ್ಬಾರ.
ತಿನ್ನಕ್ಕೆ. ಇವತ್ತು ಬರ್ತಡೇ ಯಾರ್ದು?
ಅಂಡು.
ನಿಂದು?
ಹಾ.
ನಿನ್ನ ಬರ್ತಡೇನ ಇವತ್ತು?
ಹಾ.
ಅದಕ್ಕೆ ರೆಡಿ ಆಗಿದ್ಯಾ? ಸೂಪರಾಗಿ ಕಾಣಿಸ್ತಾ ಇದೆಯಾ?
ಮೈ.
ಹಾಂ?
ಮಣಿ.
ಏನು?
ಮಣಿ.
ಮಣಿ. ಮಣಿ ಇದೆಯಾ ಗೊಂಬೆಗೆ?
ಮಣಿ ಮಣಿ.
ಮಣಿ ಮಣಿ. ಇವಾಗ ಕೇಕ್ ಕಟ್ ಮಾಡ್ತೀಯಾ?
ಹಾ.
ಮತ್ತು ಬರ್ತಡೇಗೆ ನಿನಗೆ ವಿಶ್ ಮಾಡಿದ್ದಾರೆ, ಅವರಿಗೆಲ್ಲ thank you ಹೇಳು.
Thank you.
Thank you.
Bye bye.
Wish ಮಾಡಿದಂತಹ ನಿಮಗೆ Thank you.
ಮಾಡು. ನಮ್ಮನೆ. Thank you.
ಹೀಗೆ ಸಪೋರ್ಟ್ ಮಾಡಿ. ಏನು ಬೇಕಿನ್ನ ನಿಂಗೆ? ಇನ್ನೇನು ಬೇಕು? ಅವನ್ನೆಲ್ಲ ಮುಟ್ಟಂಗಿಲ್ಲಲ್ಲ ಹರಿ, ಅದು ಮುಟ್ಟಂಗಿಲ್ಲ. ಸ್ಟಿಕ್ಕರು, ನೀನು ಸ್ಟಿಕ್ಕರ್ ಇಟ್ಕೊಂಡ್ರೆ 2 ನಿಮಿಷನೂ ನಿನಗೆ ಇರೋದಿಲ್ಲ, ಎಲ್ಲ ಹಾಳು ಮಾಡ್ತೀಯ.
ಅಂಗಿ ಹಿಂಗಾಗಿ.
ಹಂಗೆ ಇಟ್ಕೊಂತೀಯ? ಗೊಂಬೆ ಗೊಂಬೆ ಥರ ಕಾಣಿಸ್ತಾ ಇದೆಯಾ? ಬಾಯ್ ಮಾಡು.
ಬಾಯ್ ಬಾಯ್.
ಬಾಯ್ ಬಾಯ್. ಇವಾಗ ಕೇಕ್ ಕಟ್ ಮಾಡ್ತೀವಿ, ದೇವಸ್ಥಾನಕ್ಕೆ ಹೋಗ್ತೀವಿ.
ಅಕ್ಕ ತಂಗಿ ಈಗ ಇಬ್ಬರು ರೆಡಿ ಆಗಿದ್ದಾರೆ. ಇದೇ ನಿತ್ಯಾಗೆ ತಂದಿರುವಂತಹ ಹೊಸ ಡ್ರೆಸ್ ಇದು. ನಿತ್ಯನ ಹತ್ರ ಲಾಂಗ್ ಫ್ರಾಕ್ಗಳು ತುಂಬಾ ಇದೆ, ಹಾಗಾಗಿ ಈ ರೀತಿಯಾಗಿ ಡ್ರೆಸ್ಸನ್ನು ತೊಗೊಂಡು ಬಂದೆ. ಅವಳ ಹತ್ರ ಜಾಸ್ತಿ ಇರೋದೇ ಲಾಂಗ್ ಫ್ರಾಕು, ಅರ್ಧ ಬೀರು ಬಟ್ಟೆ ಅವಳದೇ ಇದೆ, ಅಷ್ಟು ದಪ್ಪ ದಪ್ಪ ಬಟ್ಟೆಗಳೆಲ್ಲ ಇದೆ. ಹಾಗಾಗಿ ಲಾಂಗ್ ಫ್ರಾಕ್ ಬೇಡ ಅಂತ ಈ ರೀತಿ ತೊಗೊಂಡು ಬಂದೆ. ಲಡ್ಡೊಂದು ಇದು ಇಬ್ಬರನ್ನು ಕೂಡ ರೆಡಿ ಮಾಡಿಕೊಂಡು ಇವಾಗ ದೇವಸ್ಥಾನಕ್ಕೆ ಕರ್ಕೊಂಡು ಬಂದಿದ್ವಿ. ಸಂಜೆ ನಮ್ಮೂರಲ್ಲೇ ಇರುವಂತಹ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗಿದ್ವಿ. ನಾವು ಪ್ರತಿ ಸಲನೂ ಕೂಡ ಸಂಜೆ ಪೂಜೆಗೇ ಕರ್ಕೊಂಡು ಬರೋದು ಬರ್ತಡೇ ದಿನ. ಅಲ್ಲಿಗೆ ಹೋಗಿ ಬಂದಾದಮೇಲೆ ನಂತರ ಕೇಕನ್ನು ಕಟ್ ಮಾಡಿಸೋದು. ನಾವು ಬರೋ ಅಷ್ಟರಲ್ಲಿ ನನ್ನ ಹಸ್ಬೆಂಡ್ ಎಲ್ಲ ಬಲೂನ್ ಊದಿ ಎಲ್ಲ ರೆಡಿ ಮಾಡ್ತಾಯಿದ್ರು. ಅವ್ರು ಬಂದಿರಲಿಲ್ಲ, ನಾವು 3 ಜನ ಮಾತ್ರ ದೇವಸ್ಥಾನಕ್ಕೆ ಹೋಗಿದ್ವಿ. ನಾವು ಬರೋ ಅಷ್ಟರಲ್ಲಿ ಬಲೂನೆಲ್ಲ ಊದ್ತಾ ಇದ್ರು. ನಾನು ವೀಡಿಯೋ ಮಾಡೋದಕ್ಕಿಂತ ಮುಂಚೆ ಲಡ್ಡು ತುಂಬ ಚೆನ್ನಾಗಿ ಆಟ ಆಡ್ತಾಯಿದ್ಲು ಬಲೂನಲ್ಲಿ. ಅವಳಿಗೆ ಯಾಕಂದರೆ ಬಲೂನ್ ಅಂದರೆ ತುಂಬಾ ಇಷ್ಟ. ನಾವು ವೀಡಿಯೋ ಮಾಡೋ ಅಷ್ಟರಲ್ಲಿ ಅವಳು ಆಟ ಆಡಿ ಸುಮ್ಮನಾಗಿದ್ಲು. ಈಗ ಕೇಕ್ ಕಟ್ ಮಾಡಿಸುವಂತಹ ಸಮಯ. ಅವರಿಗೆ ಜಾಸ್ತಿ ಏನು ಜೋರಾಗಿ ನಾವು ಸೆಲೆಬ್ರೇಷನ್ ಏನೂ ಮಾಡೋದಿಲ್ಲ, ಜಸ್ಟ್ ಹೊಸ ಬಟ್ಟೆ ತರೋದು, ಅವ್ರಿಗಿಷ್ಟ ಅಂತ ಸ್ವಲ್ಪ ಬಲೂನ್ ತರೋದು, ಕೇಕ್ ತರೋದು, ಕೇಕ್ ಕಟ್ ಮಾಡಿಸೋದು, ಅವಳಿಗೆ ಏನು ಇಷ್ಟ ಆ ಸ್ವೀಟನ್ನು ಮಾಡಿಕೊಡೋದು. ನನ್ನ ರೆಗ್ಯುಲರ್ ವ್ಯೂವರ್ಸ್ಗೆ ಗೊತ್ತಿರುತ್ತೆ ನಾವು ಎಷ್ಟು ಸಿಂಪಲಾಗಿ ಸೆಲೆಬ್ರೇಷನ್ ಮಾಡ್ತೀವಿ ಅಂತ. ನಮ್ಮದು ಆ್ಯನಿವರ್ಸರಿ ಆಗಿರ್ಬೋದು, ಬರ್ತಡೇ ಆಗಿರ್ಬೋದು, ಮಕ್ಕಳು ಬರ್ತಡೇ ಆಗಿರ್ಬೋದು, ಎಲ್ಲದೂ ಕೂಡ ಇಷ್ಟೇ ಸಿಂಪಲ್ಲಾಗಿ ಮಾಡೋದು. ನಮ್ಮ ಕಡೆ ಹೇಗೆ ಅಂತಂದರೆ ಕೇಕನ್ನು ಕಟ್ ಮಾಡೋದಕ್ಕಿಂತ ಮುಂಚೆನೇ ಆರತಿ ಮಾಡಿ ದೃಷ್ಟಿ ಆಗಿರುತ್ತೆ ಅಂತ ದೃಷ್ಟಿ ತೆಗೆದು ನಂತರ ಕೇಕನ್ನು ಕಟ್ ಮಾಡಿಸೋದು. ಇದು ಲಹರಿ ಬರ್ತಡೇ ಕೇಕ್ ಇದು ಆರ್ಡ್ರ್ ಕೊಟ್ಟು ಬಂದಿದ್ವಿ. ಸಂಜೆ ಹೋಗಿ ನನ್ನ ಹಸ್ಬೆಂಡ್ ಇವಾಗ ತೊಗೊಂಡು ಬಂದಿದ್ದಾರೆ. ಅಲ್ಲಿ ಕ್ಯಾಂಡಲ್ ಹಚ್ಚಿದಾಗ ಅಲ್ಲಿ ಸ್ವಲ್ಪ ಬೆಳಕು ಬರುತ್ತಲ್ಲ, ಅದನ್ನು ಕಂಡ್ರೆ ಅವಳಿಗೆ ಸಿಕ್ಕಾಪಟ್ಟೆ ಭಯ, ಹಾಗಾಗಿ ದೂರ ಓಡಿ ಬಂದು ನಿಂತಿದ್ದಾಳೆ.
ಅವಳಿಗೆ ಕೇಕ್ ಕಟ್ ಮಾಡೋ ತನಕನೂ ಕೂಡ ಸಮಾಧಾನ ಇಲ್ಲ. ಸ್ವಲ್ಪ ಕೇಕನ್ನು ಟೇಸ್ಟ್ ಮಾಡಿ ಮಾಡಿ ನೋಡ್ತಾ ಇದ್ದಾಳೆ. ಮಮ್ಮಿ ಸೂಪರಾಗಿದೆ ಮಮ್ಮಿ ಕೇಕು ಅಂತ ಹೇಳೋದು, ಅಲ್ಲಿ ಸ್ವಲ್ಪ ತೊಗೊಂಡು ಬರೋದು, ಅದನ್ನೇ ಮಾಡೋದು. ಅವರಪ್ಪ ಹಾಗೆ ಮಾಡಬಾರ್ದು ಮಗಳೇ, ಕೇಕ್ ಕಟ್ ಮಾಡೋ ತನಕ ಮುಟ್ಟಬೇಡ ಅಂದ್ರೂ ಕೇಳ್ತಾ ಇಲ್ಲ. ಎಷ್ಟೊತ್ತಿಗೆ ಕೇಕ್ ಕಟ್ ಮಾಡಿ ತಿಂತೀನಿ ಅನಿಸ್ಬಿಟ್ಟಿದೆ ಅವಳಿಗೆ. ನೋಡಿ ಎದ್ರುಕೊಂಡು ಬಂದು ಹೇಗೆ ನಿಂತಿದ್ದಾಳೆ ಅಂತ ಇಲ್ಲಿ. ಅದನ್ನು ಒಚ್ಚಿ ಆದಮೇಲೆ ನಂತರ ಅಲ್ಲಿಗೆ ಹೋಗ್ತಾಳೆ, ಒಚ್ಚೋ ತನಕನೂ ಕೂಡ ಅಲ್ಲಿಗೆ ಹೋಗಲ್ಲ. ಫಸ್ಟು ನಿತ್ಯಗೆ ಪ್ಯಾಂಟ್ ಶರ್ಟ್ ಹಾಕಿದ್ವಿ, ಹೊಸ ಬಟ್ಟೆ ತೊಗೊಂಡು ಬಂದಿದ್ವಲ್ಲ ಅದನ್ನು ನಾವು ಅದನ್ನು ನೋಡೇ ಇರಲಿಲ್ಲ, ಸ್ವಲ್ಪ ಡ್ಯಾಮೇಜ್ ಥರ ಆಗಿತ್ತು. ಹಾಕಿದ ತಕ್ಷಣ ಮತ್ತೆ ತೆಗೆದಿಟ್ವಿ, ನಾಳೆ ಎಕ್ಸ್ಚೇಂಜ್ ಮಾಡ್ಕೊಂಡು ಬಂದ್ರಾಗುತ್ತೆ ಅಂತ. ಅಷ್ಟು ಇಷ್ಟಪಟ್ಟು ತುಂಬ ಹೊತ್ತು ಅದನ್ನು ಆರಿಸಿ ತೊಗೊಂಡು ಬಂದಿದ್ದು. ಲಡ್ಡುಂದಾದರೆ ಬೇಗ ಸಿಕ್ತು, ನಿತ್ಯಾಗೆ ಅಷ್ಟು ಬೇಗ ಸಿಗಲಿಲ್ಲ. ತಾವು ಇಷ್ಟಪಟ್ಟು ತೊಗೊಂಡು ಬಂದಿದ್ದೆ, ಆ ರೀತಿ ಆಯಿತು. ಮತ್ತು ಡ್ಯಾಮೇಜ್ ಆಗಿತ್ತಲ್ಲ, ಅದನ್ನು ವಾಪಸ್ ಕೊಟ್ಟು ಬೇರೆ ತೋರೋಣ ಅಂತ ಇವಾಗ ನಿತ್ಯ ಬರ್ತಡೇ ತೊಗೊಂಡು ಬಂದಿದ್ವಿ ಈ ವರ್ಷದಂಗೆ. ಅದನ್ನು ಕೂಡ ವ್ಲಾಗಲ್ಲಿ ತೋರಿಸಿದ್ದೆ, ಅಲ್ಲಿ ನಿತ್ಯ ಬರ್ತಡೇ ಸೆಲೆಬ್ರೇಷನಲ್ಲಿ ತಂದಿರುವಂತಹ ಬಟ್ಟೆ ಇದು ಅಂತ. ಅದನ್ನೇ ಇವತ್ತು ಲಡ್ಡು ಬರ್ತಡೇಗೆ ಹಾಕ್ಕೊಳ್ತೀನಿ ಅಂತ ಆ ಬಟ್ಟೆನೇ ಹಾಕ್ಕೊಂಡಿದ್ರು. ಈಗ ಕೇಕ್ ಕಟ್ ಮಾಡಿಸಿ ಕೇಕ್ ತಿನ್ನಿಸ್ತಿದ್ವಿ. ನನ್ನ ಮಗಳ ಬಗ್ಗೆ ಏನು ಹೇಳೋದು, ತುಂಬ ಖುಷಿ ತಂದು ಕೊಟ್ಟಿದ್ದಾಳೆ. 3 ವರ್ಷದಲ್ಲಿ ತುಂಬ ಸಂತೋಷವಾಗಿದ್ದೀನಿ, ಅವಳಿಂದ ತುಂಬ ಹ್ಯಾಪಿನೆಸ್ ಸಿಕ್ಕಿದೆ. ಮತ್ತು ಈ ಚೈಲ್ಡ್ಹುಡ್ ಸಿಗೋದಿಲ್ಲ, ಮಕ್ಕಳು ದೊಡ್ಡೋರಾಗ್ತಾ ಆಗ್ತಾ ಅವ್ರ ಕ್ಯೂಟ್ನೆಸ್ ಕೂಡ ಕಡಿಮೆ ಆಗ್ತಾ ಹೋಗುತ್ತೆ. ತುಂಬ ಅಂದರೆ ತುಂಬಾ ಸಂತೋಷದ ದಿನಗಳನ್ನು ತಂದು ಕೊಟ್ಟಿದ್ದಾಳೆ. ಅವಳು 100 ಕಾಲ ಸುಖವಾಗಿರಲಿ ಅಂತ ದೇವ್ರ ಹತ್ರ ಕೇಳ್ಕೊಳ್ತೀನಿ. ದೇವರು ಅವಳಿಗೆ ಆಯಸ್ಸು ಆರೋಗ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ದೇವರಲ್ಲಿ ನಾನು ದಿನ ಪ್ರಾರ್ಥನೆ ಮಾಡ್ಕೊಳ್ತೀನಿ. ತಾಯಿಗೆ ಒಂದು ಮಗುಗೆ ಜನ್ಮ ಕೊಡ್ತಾರೆ ಅಂತಂದರೆ ಅವರಿಗೂ ಕೂಡ ಅದು ಎರಡನೇ ಹುಟ್ಟು ಅಂತಲೇ ಹೇಳ್ಬೋದು. ಅವತ್ತಿನ ದಿನ ಅವರಿಗೆ ಏನು ಬೇಕಾದ್ರೂ ಆಗ್ಬೋದು ಅಂತ ಸ್ಥಿತಿಲಿ ಕೂಡ ಇರ್ತಾರೆ. ಆ ದಿನನ ನನ್ನ ಲೈಫಲ್ಲೇ ಮರೆಯೋದಕ್ಕಾಗೋದಿಲ್ಲ. ತುಂಬ ನೋವಾದಂತಹ, ತುಂಬ ಖುಷಿಯಾದಂತಹ ದಿನ ಅದು. ಆ ದಿನದ ಬಗ್ಗೆ ಮಾತಾಡ್ತಾ ಹೋದರೆ ಒಂದು ವ್ಲಾಗ್ ಕೂಡ ಸಾಲೋದಿಲ್ಲ, ಅಷ್ಟು ವಿಚಾರಗಳು ಹಂಚ್ಕೊಳ್ಳೋದಿದೆ, ಅಷ್ಟು ಒಳ್ಳೊಳ್ಳೆ ಮೆಮೊರೀಸ್ ಇದೆ. ನಿತ್ಯ ಹುಟ್ಟಿದ ದಿನವೂ ಇರಬಹುದು, ಹಾಗೆ ಲಡ್ಡು ಹುಟ್ಟಿದ ದಿನವೂ ಇರ್ಬೋದು. ನನ್ನ ಲೈಫಲ್ಲೇ ಮರೆಯೋದಕ್ಕೆ ಆಗದೇ ಇರುವಂತಹ ದಿನ ಅದು, ತುಂಬ ಖುಷಿಯಾದಂತಹ ದಿನ. ಎಷ್ಟೇ ನೋವಿದ್ರೂ ಕೂಡ ಆ ಮಕ್ಕಳನ್ನು ಫಸ್ಟು ಟೈಮ್ ನಮ್ಮ ಕೈಯಲ್ಲಿ ಎತ್ಕೊಂಡಾಗ, ಅವ್ರ ಮುಖನ ನೋಡಿದಾಗ ಎಲ್ಲ ನೋವು ಕೂಡ ಹೋಗುತ್ತೆ. ಇವತ್ತಿನ ವ್ಲಾಗನ್ನು ಇಲ್ಲೇ ಮುಗಿಸ್ತಾ ಇದ್ದೀನಿ. ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. Thank you.